ಆತ್ಮೀಯ ವೀಕ್ಷಕರೇ, ಸರ್ಕಾರಿ ನೌಕರರಿಗೆ ಒಂದು ಭರ್ಜರಿ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಸ್ಕ್ರೀನ್ ಮೇಲೆ ಗಮನಿಸ್ತಿರ್ಬೋದು, ಸರ್ಕಾರಿ ನೌಕರರಿಗೆ ಶುಭ ಸುದ್ದಿ, H R A ಲೆಕ್ಕಾಚಾರದಲ್ಲಿ ದೊಡ್ಡ ಬದಲಾವಣೆ, ಮೂಲ ವೇತನದಲ್ಲಿಯೇ ಆಗುವುದು ಏರಿಕೆ. ಬನ್ನಿ ವೀಕ್ಷಕರೇ, ಹಾಗಿದ್ದಲ್ಲಿ ಇಂದಿನ ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ತುಟ್ಟಿ ಭತ್ಯೆ, ಅದರ ಜೊತೆಗೆ ಸರ್ಕಾರಿ ನೌಕರರ house rent allowance H R A ಕುರಿತು ಕೂಡ ಒಂದು ದೊಡ್ಡ ಬದಲಾವಣೆಗಳನ್ನು ನಾವು ಗಮನಿಸ್ತಿರ್ಬೋದು. ಸೊ ಹಾಗಿದ್ದಲ್ಲಿ ಬನ್ನಿ, ಏನಿದೆ ಡೀಟೇಲ್ ಆಗಿ ನೋಡ್ತಾ ಬರೋಣ. ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವು ಕೊಡುವ ಒಂದೇ ಒಂದು ಲೈಕ್ ನಮಗೆ ಸಪೋರ್ಟ್ ಆಗಿರುತ್ತೆ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಮೊದಲನೇದಾಗಿ H R A ಲೆಕ್ಕಾಚಾರದಲ್ಲಿ ಬದಲಾವಣೆ ಏನಿದೆ ಅಂತ ನೋಡ್ತಾ ಬರೋಣ. ಅದಾದ ಮೇಲೆ D A ಕುರಿತು ಕೂಡ ಚರ್ಚೆ ಮಾಡ್ತಾ ಬರೋಣ. ಸೊ H R A ಲೆಕ್ಕಾಚಾರದಲ್ಲಿ ಬದಲಾವಣೆಗಳು ಕುರಿತು ನೋಡ್ತಾ ಬಂದರೆ, ಕೇಂದ್ರ ಸರ್ಕಾರಿ ನೌಕರರು ಮತ್ತು ಪಿಂಚಣಿದಾರರಿಗೆ ಶುಭ ಸುದ್ದಿ. ಎಂಟನೇ ವೇತನ ಆಯೋಗದ ಅನುಷ್ಠಾನದ ನಂತರ ವೇತನ ಮತ್ತು ಪಿಂಚಣಿಗಳಲ್ಲಿ ಭಾರೀ ಏರಿಕೆಯಾಗಲಿದೆ. ಎಂಟನೇ ವೇತನ ಆಯೋಗದ ಕುರಿತು ಚರ್ಚೆ ಈಗ ತೀವ್ರಗೊಂಡಿದೆ ಅಂತ ಹೇಳ್ತಾ. ಹೊಸ ವೇತನ ಶ್ರೇಣಿಗಳು ವೇತನದ ರಚನೆಯನ್ನು ಬದಲಾಯಿಸುವುದಲ್ಲದೆ ತುಟ್ಟಿ ಭತ್ಯೆ, D A, fitment factor ಮತ್ತು ಮುಖ್ಯವಾಗಿ H R A ಅಂದರೆ ಮನೆ ಬಾಡಿಗೆ ಭತ್ಯೆಯ ದರಗಳ ಮೇಲೆ ನೇರ ಪರಿಣಾಮ ಬೀರುತ್ತವೆ. ಮನೆ ಬಾಡಿಗೆ ಭತ್ಯೆ ಎಂದು ಕರೆಯಲ್ಪಡುವ H R A ದರಗಳನ್ನು ಪ್ರತಿ ವೇತನ ಆಯೋಗವು ಪರಿಷ್ಕರಿಸುತ್ತದೆ. ಆರನೇ ವೇತನ ಆಯೋಗ H R A ದರಗಳಲ್ಲಿ ಮೂವತ್ತು ಪರ್ಸೆಂಟ್ ನಗರ, ಇಪ್ಪತ್ತು ಪರ್ಸೆಂಟ್ ವಾಯ್ ನಗರ, ಹತ್ತು ಪರ್ಸೆಂಟ್ ಝಡ್ ನಗರ ಆಗಿದ್ದವು. ಇವುಗಳನ್ನು ಏಳನೇ ವೇತನ ಆಯೋಗವು ಪರಿಷ್ಕರಿಸಿ ಇಪ್ಪತ್ನಾಲ್ಕು ಪರ್ಸೆಂಟ್, ಹದಿನಾರು ಪರ್ಸೆಂಟ್, ಎಂಟು ಪರ್ಸೆಂಟ್ ದರಗಳಲ್ಲಿ ನಿಗದಿಪಡಿಸಿದೆ. ಆದರೆ ತುಟ್ಟಿ ಭತ್ಯೆ ಐವತ್ತು ಪರ್ಸೆಂಟ್ ತಲುಪಿದ ನಂತರ H R ಎಯನ್ನು ಮೂವತ್ತು ಪರ್ಸೆಂಟ್, ಇಪ್ಪತ್ತು ಪರ್ಸೆಂಟ್ ಮತ್ತು ಹತ್ತು ಪರ್ಸೆಂಟ್ ಈ ಥರ ನೀಡಿ. ಎಂಟನೇ ವೇತನ ಆಯೋಗ ಜಾರಿ ಬಂದಾಗ ಸರ್ಕಾರ ಮೂಲ ವೇತನ ಮತ್ತು ತುಟ್ಟಿ ಭತ್ಯೆ ರಚನೆಯ ಪ್ರಕಾರ H R A ದರಗಳನ್ನು ಮರುಪರಿಶೀಲಿಸುತ್ತದೆ. ಹೊಸ ಲೆಕ್ಕಾಚಾರದೊಂದಿಗೆ H R A ಮೊತ್ತ ಹೆಚ್ಚಾಗುತ್ತದೆ. ಎಂಟನೇ ವೇತನ ಆಯೋಗದಲ್ಲಿ ಫಿಟ್ಮೆಂಟ್ ಅಂಶವನ್ನು ಕನಿಷ್ಠ ಒಂದು ಪಾಯಿಂಟ್ ಒಂಬತ್ತು ಎರಡಕ್ಕೆ ನಿಗದಿಪಡಿಸಬಹುದು. ಉದ್ಯೋಗಿಯ ಪ್ರಸ್ತುತ ಮೂಲ ವೇತನವನ್ನು ಒಂದು ಪಾಯಿಂಟ್ ಒಂಬತ್ತು ಎರಡರಿಂದ ಗುಣಿಸುವ ಮೂಲಕ ಹೊಸ ವೇತನ ಓಕೆ ಮೂಲ ವೇತನವನ್ನು ನಿರ್ಧರಿಸಲಾಗುತ್ತದೆ. ಉದಾಹರಣೆಗೆ, ಪ್ರಸ್ತುತ ಮೂಲ ವೇತನ ಮೂವತ್ತು ಸಾವಿರ ರೂಪಾಯಿ ಆಗಿದ್ದರೆ ಹೊಸ ಮೂಲ ವೇತನ ಮೂವತ್ತು ಸಾವಿರ into one point nine two ಐವತ್ತೇಳು ಸಾವಿರದ ಆರುನೂರು ರೂಪಾಯಿ. ಇದಾದ ನಂತರ ಹೊಸ ಮೂಲ ವೇತನದ ಮೇಲೆ H R ಎಯನ್ನು ಲೆಕ್ಕಾಚಾರ ಮಾಡಲಾಗುತ್ತದೆ. ಇದರಿಂದ H R A ಮೊತ್ತವು ಹೆಚ್ಚಾಗುತ್ತದೆ ಅನ್ನೋದ್ರ ಬಗ್ಗೆ ಲೇಟೆಸ್ಟ್ ಅಪ್ಡೇಟ್. ಇದರ ಜೊತೆಗೆ ನಮ್ಮ ರಾಜ್ಯ ಸರ್ಕಾರಿ ನೌಕರರ ಕೂಡ D A ಕುರಿತು ಆದಷ್ಟು ಬೇಗ ಆದೇಶ ಬರಲಿ. ಇದೇ ಥರ ಮಾಹಿತಿಗೋಸ್ಕರ like, share and subscribe. Thank you.